ಆ, ಸರ್ ನಮಸ್ಕಾರ ಸರ್. ಆ, ತಮ್ಮೆಲ್ಲರಿಗೂ ಕೂಡ ಹನುಮ ಜಯಂತಿಯ ಶುಭಾಶಯಗಳು ಸರ್. ಆ, ಸರ್, ಇವತ್ತು ಮೈಸೂರಿನಲ್ಲಿ ಕುವೆಂಪು ನಗರದಲ್ಲಿ ಇದ್ವಿ. ಆ, ಬಹಳ ಪ್ರತಿಷ್ಠಿತವಾದಂಥ ಒಂದು ದೇವಸ್ಥಾನ, ನೂರಾರು ಇತಿಹಾಸ ಇರುವಂಥ ಒಂದು ದೇವಸ್ಥಾನಗಳು. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಕುವೆಂಪು ನಗರದಲ್ಲಿ ಇವತ್ತು ಹನುಮ ಜಯಂತಿ ವಿಶೇಷವಾಗಿ ನಡೀತಾ ಇದೆ. ಆ, ತಾವೇನು ಹೇಳ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕೂಡ ಹನುಮ ಜಯಂತಿಯ ಶುಭಾಶಯಗಳು. ನಮ್ಮ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಮೈಸೂರಿನ ಅತ್ಯಂತ ಹೆಸರಾಂತ ದೇವಸ್ಥಾನಗಳಲ್ಲಿ ಒಂದು. ಇವತ್ತು ಇಲ್ಲಿ ಹನುಮ ಜಯಂತಿ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ನಾನು ನಾಗರಾಜ್ ಬೈರಿ ಅಂತೇಳಿ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ರಂಗರಾಮ್ ಮೋಹನ್ ಅವರು ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ರಮೇಶ್ ಅವರು ಜಂಟಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ವೀರಯ್ಯನವರು ಇಲ್ಲಿಯ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಅಲ್ಲಿ ಹೋಮದ ಮುಂದೆ ಕೂತು ಇವತ್ತು ನಡೆಸ್ಕೊಡ್ತಾ ಇದ್ದಾರೆ. ಇವತ್ತಿನ ವಿಶೇಷ ಏನು ಅಂತಂದ್ರೆ, ನಮ್ಮ ದೇವಸ್ಥಾನ ಪ್ರಾರಂಭ ಆಗಿ ಇಪ್ಪತ್ತ್ ಮೂರು ವರ್ಷ ಆಗಿದೆ. ಇಪ್ಪತ್ತ್ ಮೂರು ವರ್ಷದಿಂದ ಜನರ ಪ್ರೀತಿ ಗಳಿಸಿ ಅತ್ಯಂತ ಆ, ಹೆಸರಾಂತ ದೇವಸ್ಥಾನ ಆಗಿದೆ. ಇವತ್ತು ತಾವೆಲ್ಲರೂ ನೋಡ್ಬೋದು. ಇವತ್ತು ಆ, ನಮ್ಮ ದೇವಸ್ಥಾನದಲ್ಲಿ ಈಗಾಗಲೇ ಸುಮಾರು ಒಂದು ಏಳು ಎಂಟು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳ ಈಗಾಗಲೇ ಭೇಟಿ ಕೊಟ್ಟು ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ, ಮತ್ತೆ ಇನ್ನು ಸಂಜೆವರೆಗೂ ಕೂಡ ಈ ಒಂದು ಸೇವೆ ನಡೀತಾನೆ ಇದೆ. ಈಗಾಗಲೇ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಇದು ಸಂಜೆವರೆಗೂ ಕೂಡ ಮುಂದುವರಿಯುತ್ತೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಭಕ್ತರ ಒಂದು ಆ, ಭೇಟಿ ಈ ಒಂದು ದೇವಸ್ಥಾನಕ್ಕೆ ನಡೆಯಲಿದೆ. ಇವತ್ತಿನ ವಿಶೇಷ ಏನು ಅಂತಂತಂದ್ರೆ, ಇವತ್ತಿನಿಂದ ಮೂರು ದಿನ ಈ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ಈ ದಿನದ ಪೂಜಾ ಕಾರ್ಯಕ್ರಮ ಬೆಳಿಗ್ಗೆ ಐದು ಗಂಟೆಗೆ ಸುಪ್ರಭಾತ ಸೇವೆಯಿಂದ ಪ್ರಾರಂಭವಾಗಿ ನಿತ್ಯಾರಾಧನೆ ಸಹಿತ ಅಭಿಷೇಕ, ನವನೀತ ಅಲಂಕಾರ ಸೇವೆ, ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ವಿಶ್ವಕ್ಸೇನಾರಾಧನೆ, ಪುಣ್ಯಾಹ ರಕ್ಷಾ ಬಂಧನ ಹಾಗೂ ರಾಮತಾರಕ ಹೋಮ ಅಂತೇಳಿ ಅದು ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ. ಇಷ್ಟು ಕೂಡ ಪೂರ್ಣ ಕುಂಭ ಪುಣ್ಯಾಹದೊಡನೆ ಇವತ್ತು ಮಂಗ ಮಹಾ ಮಂಗಳಾರತಿ ಕೂಡ ಯಶಸ್ವಿಯಾಗಿ ಜರುಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಕೂಡ ನಾವು ಪ್ರಸಾದವನ್ನ ಕೊಡ್ತಾ ಇದ್ದೇವೆ. ಈಗಲೂ ಕೂಡ ನಡೀತಿದೆ. ಸಂಜೆ ಕೂಡ ನಾವು ಪ್ರಸಾದ ವಿನಿಯೋಗವನ್ನ ಮಾಡ್ತಾ ಇದ್ದೇವೆ. ಈ ಪ್ರಸಾದ ವಿನಿಯೋಗದ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಜ- ಜವಾಬ್ದಾರಿ ತೆಗೆದುಕೊಂಡವರು ರಮೇಶ್ ಅವರು ಇಲ್ಲೇ ಕುಳಿತಿದ್ದಾರೆ. ಹಾಗೆ ಸಂಜೆ ಕೂಡ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ದು ಐದು ಗಂಟೆಯಿಂದ ಆರು ಗಂಟೆವರೆಗೆ ಜಗ್ಗುದಾದ ಅವರ ಮ್ಯಾಜಿಕ್ ಶೋ ನಡೆಯುತ್ತದೆ. ನಂತರ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಎ ಡಿ ಶ್ರೀನಿವಾಸ್ ಅವರ ಒಂದು ಭಕ್ತಿಗೀತೆಗಳ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ನಾಳೆ ಕೂಡ ಹಂಸಿನಿ ಮತ್ತು ತಂಡದವರಿಂದ ಆ, ಭಕ್ತಿಗೀತೆಗಳು, ಹಾಗೆ ಆ, ಯೋಗ ಪಟು ಶ್ರೀ ಯೋಗ ಶಾಂತರಾಮ್ರವರಿಂದ ಯೋಗಾಸನ ಪ್ರದರ್ಶನ. ಹಾಗೆ ನಾಲ್ಕನೇ ತಾರೀಕು ಕೂಡ ಆರು ಗಂಟೆಯಿಂದ ಆ, ಭರತನಾಟ್ಯ ಕಾರ್ಯಕ್ರಮ ಇದೆ. ಏಳು ಗಂಟೆ ನಂತರ ಶ್ರೀಯುತ ಶ್ರೀಧರ್ ಮತ್ತು ತಂಡದವರಿಂದ ಭಕ್ತಿಗೀತೆ ಇದೆ. ಮೂರು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮ, ಭಕ್ತಿಗೀತೆಗಳ ಕಾರ್ಯಕ್ರಮ, ಯೋಗ ಪ್ರದರ್ಶನ, ಭರತನಾಟ್ಯ ಪ್ರದರ್ಶನ, ಜಾದೂ ಪ್ರದರ್ಶನ, ಜೊತೆಗೆ ನಿತ್ಯ ಸೇವೆ, ಇವತ್ತು ರಾಮತಾರಕ ಹೋಮ. ಇದರೊಂದಿಗೆ ಪ್ರತಿ ವರ್ಷ ಕೂಡ ಇಪ್ಪತ್ಮೂರು ವರ್ಷ ನಿರಂತರವಾಗಿ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆ, ಎಲ್ಲರ ಒಂದು ಆ, ಅಭೀಷ್ಟಗಳು ಏನಿದೆ ಅದನ್ನೆಲ್ಲವನ್ನೂ ಕೂಡ ಈ ಆಂಜನೇಯ ಸ್ವಾಮಿ, ಪ್ರಸನ್ನಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಅವರೆಲ್ಲರೂ ಕೂಡ ಪಡ್ಕೋತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಆ, ಆಂಜನೇಯ ಸ್ವಾಮಿಯ ಕೃಪೆಗೆ ಅಪೇಕ್ಷಿಸುತ್ತಾ ಜೈ ಶ್ರೀರಾಮ್ ಅಂತೇಳಿ ನನ್ನ ಮಾತನ್ನ ವಿರಮಿಸ್ತೇನೆ. ನಮಸ್ಕಾರ.